ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಆಲೂ ಕ್ಯಾಪ್ಸಿಕಂ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಈಗ ಕ್ಯಾಪ್ಸಿಕಮ್ ಅದನ್ನು ಕ್ಲೀನ್ ಮಾಡಿ ತಗೊಂಡಿದ್ದೆ ನಾನು, ಮೂರು ಪೀಸ್ ಉಂಟು. ಅದು ಹೇಗೆ ಕಟ್ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಕ್ಯಾಪ್ಸಿಕಮ್ಮು ಹೀಗೆ ಎರಡು ಪೀಸ್ ಮಾಡಿ ಒಳಗಿದ್ದು ಬೀ ಬೀಜ ಎಲ್ಲ ತೆಗಿಬೇಕು. ಹೀಗೆ ನೋಡಿ, ಈ ಥರ ಕಟ್ ಮಾಡಬೇಕು. ಹೆಚ್ಚು ದೊಡ್ಡದು ಇರಬಾರ್ದು, ಚಿಕ್ಕದು ಇರಬಾರ್ದು. ಈ ಥರ ಕಟ್ ಮಾಡಿ ತಗೊಳ್ಳಿ ಈ ಸೈಜಲ್ಲಿ. ಈಗ ಮಸಾಲೆ ಮಾಡಲಿಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತಗೊಳ್ತಿದ್ದೇನೆ. ಈ ಮಸಾಲೆ ಮಾಡಲಿಕ್ಕೆ ಈಗ ಒಂದು ಇಂಚಿನಷ್ಟು ಶುಂಠಿ ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಒಂದು ಹತ್ತು ಎಸಲು ಉಂಟು. ಹಾಗೆ ಸ್ವಲ್ಪ ಕೋಕೋನಟ್, ಒಂದು ಅರ್ಧ ಗಡಿ ಇಲ್ಲ, ಕಾಲು ಗಡಿಯಷ್ಟು ಕೋಕೋನಟ್ ಪೀಸ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಕಡಲೆ ಬೀಜ ಅರ್ಧ ಕಪ್ಪು. ಇದು ನಾವು ಮಸಾಲೆ ಈಗ ಫ್ರೈ ಮಾಡಬೇಕು. ಗ್ಯಾಸ್ ಸ್ಲೋ ಇಟ್ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಹೆಚ್ಚು ಬ್ರೌನ್ ಆಗಬಾರ್ದು. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ಈಗ ನಾನು ಎರಡು ಮೂರು ಪೀಸ್ ಬೆಳಗ್ಗೆ ಮೆಣಸು ಹಾಕ್ತಾ ಇದ್ದೇನೆ. ಇದೀಗ ಅದು ಆಲ್ರೆಡಿ ಸಾಕು, ಇಷ್ಟು ಫ್ರೈ ಮಾಡೋದು ಸಾಕು. ಈಗ ನಾನು ಇದನ್ನು ತೆಗಿತಿದ್ದೇನೆ. ಇನ್ನು ಇದು ಆಯಿತು ಆಲ್ರೆಡಿ. ಈಗ ನಮ್ಮ ಬಟಾಟೆ ಮತ್ತು ಕ್ಯಾಪ್ಸಿಕಮ್ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ತಗೊಳ್ತೇನೆ. ಆಲ್ರೆಡಿ ಇದರಲ್ಲಿ ಸ್ವಲ್ಪ ಎಣ್ಣೆ ಉಂಟು, ಸ್ವಲ್ಪ ಎಣ್ಣೆ ಹಾಕಬೇಕು. ಅದು ಮೊದಲು ನಾವು ಬಟಾಟೆಯನ್ನು ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಬಂತು ಸಾಕು. ಈಗ ಬ್ರೌನ್ ಕಲರ್ ಬಂದಿದೆ ಬಟಾಟೆ, ಈಗ ತೆಗಿಬೇಕು. ತೆಗಿತಾ ಇದ್ದೇನೆ. ಈ ಕಲರ್ ಬಂದರೆ ಸಾಕು. ಅದೇ ಅದೇ ಎಣ್ಣೆಗೆ ಈಗ ನಾನು ಕ್ಯಾಪ್ಸಿಕಮ್ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಮೂರು ಮಿನಿಟ್ ಫ್ರೈ ಮಾಡಿದರೆ ಸಾಕು. ತರ್ಟಿ ಪರ್ಸೆಂಟ್ ಕುಕ್ ಆದರೆ ಸಾಕು, ಆಯಿತು. ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ. ಈಗ ಆಲ್ರೆಡಿ ಆಯ್ತು ಇದು, ನಾನು ತೆಗಿತಾ ಇದ್ದೇನೆ. ಈಗ ಫ್ರೈ ಮಾಡಿದ್ದನ್ನು ನಾನೀಗ ರುಬ್ಲಿಕ್ಕೆ ತಗೊಳ್ತಿದ್ದೇನೆ ಮಿಕ್ಸಿಗೆ. ಈಗ ಇದಕ್ಕೆ ನಾನು ಒಂದು ಟೊಮೊಟೊ ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನ ನೈಸಾಗಿ ರುಬ್ಬಬಾರ್ದು, ಸ್ವಲ್ಪ ದಪ್ಪಾಗಿ ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬುವ. ಆಲೂ ಕ್ಯಾಪ್ಸಿಕಮ್ ಮಾಡಲಿಕ್ಕೆ ಈಗ ನಾನು ಒಂದು ಬಣಲೆ ತಗೊಂಡಿದ್ದೇನೆ. ಈ ಬಣಲೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ, ಒಂದು ಹತ್ತು ಪೀಸಿನಷ್ಟು ಬ್ಲ್ಯಾಕ್ ಪೆಪ್ಪರ್, ಈಗ ಮೀಡಿಯಮ್ ಗಾತ್ರದ ಎರಡು ನೀರುಳ್ಳಿ ಹಾಕೊಂಡು ತಗೊಂಡಿದ್ದೇನೆ. ಈಗ ಒಂದೇನೆಲ್ಲ ಬ್ರೌನ್ ಕಲರ್ ಬಂದಿದೆ. ಈಗ ರುಬ್ಬಿದ ಮಸಾಲೆ ಈ ಥರ ಬರಬೇಕು. ರುಬ್ಬಿದ ಮಸಾಲ ಈ ಥರ ರುಬ್ಬಿ ನಾನು ಈಗ ಹಾಕ್ತಾ ಇದ್ದೇನೆ. ಈಗ ನೀರು ಸೇರಿಸ್ತಾ ಇದ್ದೇನೆ ಸ್ವಲ್ಪ. ದಪ್ಪ ಇರಬೇಕು, ಜಾಸ್ತಿ ನೀರು ಹಾಕಬಾರ್ದು. ಗ್ರೇವಿ ಈ ಥರ ಇರಬೇಕು ಗ್ರೇವಿ. ಈಗ ಟೇಸ್ಟಿಗೆ ತಕ್ಕ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಟೀ ಸ್ಪೂನಷ್ಟು ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಕಸ್ತೂರಿ ಮೆಥಿ, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಪೌಡ್ರ್, ಹಾಗೆ ಚಿಲ್ಲಿ ಪೌಡ್ರು ಒಂದು ಸ್ಪೂನ್. ಇವು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಎರಡು ಮೂರು ನಿಮಿಷ ಬಾಯಿ ಮುಚ್ಚಿ ಬಾಯಿ ಮುಚ್ಚಿಡುವ, ಒಳ್ಳೆ ಫ್ರೈ ಆಗ್ತದೆ. ಮಸಾಲೆ ಕೂಡ ಫ್ರೈ ಆಗ್ತಾ ಬಂತು. ಈಗ ಜಾಸ್ತಿ ದಪ್ಪ ಅಲ್ಲ, ಮೀಡಿಯಮ್ ಗ್ರೇವಿಯಲ್ಲಿ ಇರಬೇಕು. ಈ ಥರ ಇದ್ದರೆ ಸಾಕು ಗ್ರೇವಿ. ಈಗ ಸರಿ ಕರೆಕ್ಟ್ ಆಯಿತು. ಈಗ ಎರಡು ಟೇಬಲ್ ಸ್ಪೂನ್ ಮೊಸರು ಹಾಕ್ತಾಯಿದ್ದೆ ನಾನು. ಈಗ ಒಳ್ಳೆ ರೊಗನ್ ಬಂದಿದೆ ಇದಕ್ಕೆ. ಈ ಥರ ಈಗ ಒಳ್ಳೆ ರೊಗನ್ ಬಂದಿದೆ. ಈಗ ನಾನು ಕ್ಯಾಪ್ಸಿಕಮ್ ಫ್ರೈ ಮಾಡಿಟ್ಟದ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೇನೆ. ಹಾಗೂ ಬಟಾಟೆ ಕೂಡ ಫ್ರೈ ಮಾಡಿದ್ದು ಹಾಕ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ಸ್ವಲ್ಪ. ಈಗ ಒಂದು ಎರಡು ಮೂರು ನಿಮಿಷ ನಾವು ಬಾಯಿ ಮುಚ್ಚಿಡುವ. ನೋಡಿ, ಈಗ ಆಲೂ ಕ್ಯಾಪ್ಸಿಕಮ್ ರೆಡಿ ಆಯಿತು. ಯಾವ ಥರ ರೊಗನ್ ಬಂದಿದೆ ನೋಡಿ, ಭಾರಿ ಒಳ್ಳೆ ರೊಗನ್ ಬಂದಿದೆ, ಒಳ್ಳೆ ಆಗಿದೆ. ಈಗ ನೋಡಿ, ನಮ್ಮದು ಆಲೂ ಕ್ಯಾಪ್ಸಿಕಮ್ ರೆಡಿ ಆಗಿದೆ. ಯಾವ ಥರ ಆಗಿದೆ ನೋಡಿ, ಸೂಪರ್ ಆಗಿದೆ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಆಲೂ ಕ್ಯಾಪ್ಸಿಕಮ್.
ಎನ್ನ ಪಪ್ಪ ಕಾಲ್ ಮಲ್ತೊಂದುಲ್ಲೆರ್.